ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಚಿಟಗುಪ್ಪ:ಶ್ರೀ ರಾಮನವಮಿ ಉತ್ಸವದಿಂದ ಪ್ರೀತಿ ವಿಶ್ವಾಸ ಮರುಕಳಿಸಬೇಕು ಪಿಎಸ್ಐ ಬಾಷುಮಿಯಾ. ರಾಮನವಮಿ ಉತ್ಸವ ಶಾಂತಿಯುತವಾಗಿ ಆಚರಿಸಬೇಕೆಂದು ಪಿಎಸ್ಐ ಬಾಷುಮಿಯಾ ಕೊಂಚೂರು ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಏರ್ಪಡಿಸಿದ್ದ ಶ್ರೀರಾಮನವಮಿ ಉತ್ಸವ ನಿಮಿತ್ತ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಇದೇ ಏಪ್ರಿಲ್ 17ರಂದು ಜರುಗುವ ಶ್ರೀರಾಮನವಮಿ ಉತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉತ್ಸವ ಶಾಂತಿಯುತವಾಗಿ ಆಚರಿಸಿ ಪ್ರೀತಿ ವಿಶ್ವಾಸ ಮರುಕಳಿಸಬೇಕು ಹೊರತು ದೇಶವಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡುವುದರೊಂದಿಗೆ ಸರ್ಕಾರದ ನಿಯಮಗಳು ಪ್ರತಿಯೊಬ್ಬರು ಪಾಲನೆ ಮಾಡಬೇಕು. ತಾವುಗಳು ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕು. ನಮ್ಮ ಪೊಲೀಸ್ ಇಲಾಖೆ ಯಾವುದೇ ರೀತಿಯ ತೊಂದರೆಗಳಾಗದಂತೆ ನೋಡಿಕೊಳ್ತೇವೆ ಎಂದರು. ಸಚಿನ್ ಮಠಪತಿ, ಅನಿಲ್ ಕುಮಾರ್ ಸಿಂಧೆ, ಸಂಗಮೇಶ್ ಜವಾದಿ, ರಾಶಿದ್ ಪಟೇಲ್, ಸಾಯಿ ಶಿರ್ಕೆ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮವನ್ನು ವಿಜಯ್ ಕುಮಾರ್ ಬರ್ಮಾ ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಕ್ರೈಂ ಪಿಎಸ್ಐ ಸುಭಾಷ್ ಚಂದ್ರ ಬರ್ಮಾ, ಪಟ್ಟಣದ ಪ್ರಮುಖರಾದ ರಮೇಶ್ ಪಾರ, ಪ್ರವೀಣ್ ರಾಜಾಪುರ್, ರಂಗಾರೆಡ್ಡಿ, ಗುಂಡುರೆಡ್ಡಿ, ಶರಣು ಗಡಮಿ, ರಾಜ್ಗೋಪಾಲ್ ಐನಾಪುರ್, ಪ್ರವೀಣ್ ಇಂಜಿನಿಯರ್, ಶುಭಂ ರಂಗದಳ, ಅಭಿಲಾಷ್ ನಿಜಾಂ ಹಕೀಂ ಮತ್ತು ಪುರಸಭೆ ಸದಸ್ಯರು ಸೇರಿದಂತೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಗ್ರಾಮಗಳ ಪ್ರಮುಖರು ಹಾಗೂ ರಾಮ ಭಕ್ತರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ, Bidar Veer News, ಚಿಟಗುಪ್ಪ.
ಒಂದು ಶೋಭಾಯಾತ್ರೆ ಎಲ್ಲ ಹಮ್ಮಿಕೊಂಡಿದ್ದೀರಿ ಚಿಟಗುಪ್ಪ ಪಟ್ಟಣದಲ್ಲಿ ಮತ್ತು ಕೋಡಂಬಲ್ ಪಟ್ಟಣದಲ್ಲಿ. ಅದರ ನಿಮಿತ್ತ ನಾವು ಪೂರ್ವಭಾವಿ ಅಂದರೆ ಶಾಂತಿ ಸಭೆಯನ್ನ ನಮ್ಮ ಪೊಲೀಸ್ ಇಲಾಖೆ ನಿರ್ದೇಶನದಂತೆ ನಾವು ಕೈಗೊಳ್ತಾ ಇದ್ದೀವಿ. ತಮ್ಮೆಲ್ಲರೂ ತಿಳಿದಿರುವಂತೆ ಈ ವರ್ಷ ಲೋಕಸಭಾ ಚುನಾವಣೆಯ ವರ್ಷ. ಚುನಾವಣೆ ನೀತಿ ಸಂಹಿತೆ ಕೂಡ ಜಾರಿಯಲ್ಲಿರ್ತದ. ನಾವೇನೇ ಮಾಡಿದ್ರು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕಾಗ್ತದ. ನೀವು ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ರಿ, 10 ಗಂಟೆ ಒಳಗೆ ಮುಗಿಸೋ ಪ್ರಯತ್ನ ಮಾಡ್ರಿ. 10 ಗಂಟೆ ನಂತರ ನಾವು ಹೇಳಲ್ಲ. ಈಗ ಹೆಂಗಪ್ಪ ಅಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಚುನಾವಣಾಧಿಕಾರಿಗಳು ಮೋಸ್ಟ್ ಪವರ್ಫುಲ್ ಇರ್ತಾರೆ. ಅವರೆಲ್ಲ ಆಲ್ರೆಡಿ FST team, SST team ಅಂತ ಮಾಡಿರ್ತಾರೆ. FST ಟೀಮ್ದವ್ರು ಬಂದು ವಾಚ್ ಮಾಡ್ತಿರ್ತಾರೆ. 10 ಗಂಟೆ ಒಳಗೆ ಮಾಡಿದರೆ ಅದು ಇನ್ ಟೈಮ್ನಾಗ ಮಾಡಿದಂಗೆ ಆಗ್ತದ. ಮತ್ತು ಮೆರವಣಿಗೆ ಕಾಲಕ್ಕೆ ಬೇರೆ ಧರ್ಮದವರ ಭಾವನೆಗಳಿಗೆ ಯಾವುದೇ ರೀತಿಯ ಧಕ್ಕೆ ಆಗದಂತೆ ನಡ್ಕೊಳ್ರಿ. ವಿಶೇಷವಾಗಿ ನಾವು ಚಿಕ್ಕವರಿದ್ದಾಗ ನೋಡ್ತಿದ್ವಿ, ಅತಿ ಹೆಚ್ಚು ಬಾರಿ.